ನಮ್ಮ mr natwarlal ಸಿನಿಮಾ ಸರ್ 4 ಜನಕ್ಕೆ ಕತೆ ಗೊತ್ತಿದೆ. ನನಗೆ, ಹೀರೋಗೆ, DOP William ಡೇವಿಡ್ಗೆ, ನನ್ನ ಅಸೋಸಿಯೇಟ್ಗೆ.
ಒಂದೊಂದು ಸರ್ತಿ ನಾನು ಓವರ್ ಕಾನ್ಫಿಡೆಂಟ್ ಆಗಿ, ಇಲ್ಲ ನಾನು ಈ ಸಿನಿಮಾ ಸಖತ್ತಾಗಿದೆ ಅಂತ ಅನ್ಕೊಂಡಿರೋ ಸಿನಿಮಾಗಳು ವರ್ಕೌಟ್ ಆಗಲಿಲ್ಲ. ಬಟ್ ಯಾವುದು ನಾನು ಇಲ್ಲ I think no it will not work ಅಂತ ಅನ್ಕೊಂಡಿರೋದು ಓವರ್ ನೈಟ್ ನನ್ಗೆ ವರ್ಕ್ ಆಗಿದೆ.
ಹೀರೋ ಮಾಡುವಂಥ ಒಂದೇ ಒಂದು ನೆಗ್ಲೆಕ್ಟಿಂದ ಸೊ ಹೀರೋಯಿನ್ ಇದರಲ್ಲಿ ಯಾವ ರೀತಿ ಲಾಕ್ ಆಗ್ತಾರೆ, ಅವ್ರಿಗೆ ಯಾವ ರೀತಿ ಅನ್ಯಾಯ ಆಗುತ್ತೆ ಅನ್ನೋದು ಈ ಸಬ್ಜೆಕ್ಟಲ್ಲಿದೆ.
ನನಗೆ ಎಲ್ಲ ಸಿನಿಮಾ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಸರ್. ನಾನು ಇವತ್ತವರೆಗೂ ಅಯ್ಯೋ ಈ ಸಿನಿಮಾ ನೀವು ಮಾಡಬಾರ್ದಿತ್ತು ಅಂತ ಅನ್ಸುತ್ತಾ ಅಂತ ಕೇಳಿದ್ರೆ I have no repents.
ನಮ್ಮ ಸಿನಿಮಾ ನೋಡಿದ್ರೆ Mr Natwarlal, you compare another language cinema, ಒಂದು ಏನಪ್ಪ ಒಂದು ಮಲಯಾಳಮು, ಒಂದು ತೆಲುಗು, ತಮಿಳು, ಹಿಂದಿ ಸಿನಿಮಾ ಕ್ವಾಲಿಟಿಲಿದೆ, ಕಂಟೆಂಟ್ ಇದೆ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. mr natwarlal, ಈ ನಟ್ವರ್ಲಾಲ್ ಅಂದ ತಕ್ಷಣ ನಿಮಗೆ ಅಂತದ ಕನ್ವರ್ಲಾಲ್ ನೆನಪಾಗ್ತಾರೆ ಅಂತ ಅಂದ್ಕೊಳ್ತೇನೆ. ನನಗಂತೂ ನೆನಪಾಯಿತು. 70ರ ದಶಕದಲ್ಲಿ ಮಹಾನ್ ಒಬ್ಬ ನಟ್ವರ್ಲಾಲ್ ಅನ್ನುವಂಥ ಒಬ್ಬ ಮನುಷ್ಯ ಇದ್ದ. ಅವನು ಎಂತೆಂಥ ಬಿಲ್ಡಿಂಗ್ಗಳನ್ನು, ರಾಷ್ಟ್ರಪತಿ ಭವನವನ್ನು ಸೇರಿ ಅದರದ ಒಂದು ಮಾರಾಟ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ದ ಅಂತ ಒಂದು ಇತಿಹಾಸದಲ್ಲಿ ಕೇಳ್ತೇವೆ ನಾವು. ಅಂಥ ಒಬ್ಬ ವ್ಯಕ್ತಿಯನ್ನು ಇಟ್ಕೊಂಡು ಒಂದು ಮರ್ಡರ್ ಮಿಸ್ಟ್ರಿಯನ್ನು ಬಹಳ ಅದ್ಭುತವಾಗಿ ವಿ ಲವ್ ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಇಬ್ಬರು ಅಲ್ಲ, ಮೂರು ಜನ ಅಥವಾ ಇಡೀ 40ಕ್ಕೂ ಹೆಚ್ಚು ಕ್ಯಾರೆಕ್ಟರ್ಗಳು ಬರ್ತವೆ, ಇಲ್ಲಿ ಪಾತ್ರಗಳು ಬರ್ತವೆ. ಅದರಲ್ಲಿ ತನುಷ್ ಶಿವಣ್ಣ ಹೀರೋ ಮತ್ತು ನಿರ್ಮಾಪಕರು. ನಮಗೀಗಾಗಲೇ ಗೊತ್ತಿದೆ, ಸೊನಾಲ್ ಮೊಂತೇರೋ ಯಾವುದೇ ಪಾತ್ರವನ್ನು ಕೊಟ್ಟರೂ ಅದನ್ನು ನೀರು ಕುಡಿದಷ್ಟು ಸುಲಭದಲ್ಲಿ ಆ ಪಾತ್ರವೇ ಆಗಿ ಅಭಿವ್ಯಕ್ತಿಗೊಳ್ತಾಳೆ. ಹೊಸ ತಲೆಮಾರಿನ ನಾಯಕಿಯರಲ್ಲೇ ಬಹಳ ಪ್ರತಿಭಾವಂತ ನಟಿ ಅನ್ನೋದನ್ನು ನಾನು ಕೆಲವು ಸಾರಿ ಹೇಳಿದ್ದೇನೆ. ಇನ್ನು ರಾಜೇಶ್ ನಟರಂಗ ಒಂದು ಅದ್ಭುತವಾದಂಥ ಪಾತ್ರವನ್ನು ಮಾಡಿದ್ದಾರೆ. ಇಡೀ ಟ್ರೈಲರನ್ನು ಇತ್ಯಾದಿಯನ್ನು ನೋಡಿದಾಗ ಇದೊಂದು ಮರ್ಡರ್ ಮಿಸ್ಟ್ರಿ, ಆದರೆ ಕನ್ನಡಕ್ಕೆ ಒಂದು ಹೊಸ ಫ್ಲೇವರಿನ ಒಂದು ಅನೂಹ್ಯವಾದಂಥ ಕಥೆ, ಕಥನಗಾರಿಕೆ ಮತ್ತು ಬಹಳ ದೊಡ್ಡ ದೊಡ್ಡ ತಾಂತ್ರಿಕ ವರ್ಗವನ್ನು ಹೊಂದಿದೆ. ಟೆಕ್ನಿಕಲಿ ಅತ್ಯಂತ ಸೂಪರ್ ಅನ್ನುವ ರೀತಿಯಲ್ಲಿ ಈಗಾಗಲೇ ಅದರ ಬಗ್ಗೆ ಮೌತ್ ಟಾಕ್ ಇದೆ. ಅಂಥ ಸಿನಿಮಾ ಅವರ ಒಂದು ತನುಷ್ ಇರ್ಬೋದು, ಸೊನಾಲ್ ಇರ್ಬೋದು, ವಿ ಲವ್ ಅವರ ಮೂರು ಜನಗಳೊಟ್ಟಿಗೆ ನಡೆಸಿದಂಥ ಒಂದು ಮಾತುಕತೆ, ಆ ಮಾತುಕತೆಯ ಮೂಲಕವೇ ನಿಮಗೆ ಆ ಸಿನಿಮಾದ ಬಗ್ಗೆ ಒಂದಿಷ್ಟು ಅಚ್ಚರಿಯ, ಕುತೂಹಲದ ಮತ್ತು ನಿರೀಕ್ಷೆಯ ಆ ಒಂದು ವಾತಾವರಣವನ್ನು ಅದು ಸೃಜಿಸಬಹುದು ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಅವರೊಟ್ಟಿಗಿನ ಮಾತುಕತೆಯನ್ನು ಕೇಳೋಣ. ನಮಸ್ತೆ.
ನಮಸ್ಕಾರ.
ನಮಸ್ತೆ.
ನಮಸ್ತೆ ಸರ್. ಲವ, ನಾನು ನಿಮ್ಮ ಟ್ರೇಲರ್ ನೋಡಿದೆ.
Okay sir.
ಇತ್ತೀಚಿನ ದಿನಗಳಲ್ಲಿ ಎಲ್ಲಿಯೂ ಒಂದು ಹಂತದಲ್ಲಿ ಈ ಥರದ ಜಾನರ್ ಸಿನಿಮಾ ಬಂದಿಲ್ಲ ಅಂತ ಅಂದ್ಕೊಳ್ತೇನೆ. ಯಾಕೆಂದರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರು ಅಥವಾ ಅದನ್ನು ಅಷ್ಟು ಗಟ್ಟಿಯಾಗಿ ಒಂದು ಪ್ರೆಸೆಂಟ್ ಮಾಡುವಂಥ ರೀತಿ, ಒಂದು ಹುಡುಕಾಟ ಇತ್ಯಾದಿ. ಈ ಸಿನಿಮಾದ ಇಡೀ ಟ್ರೇಲರ್ ಹಾಗೆ ಇದೆಯಾ ಅಥವಾ ಸಿನಿಮಾದ ಹಾಗೆ ಟ್ರೇಲರ್ ಇದೆಯಾ, ಟ್ರೇಲರ್ ಹಾಗೆ ಸಿನಿಮಾ ಇದೆಯಾ?
ಸರ್, ನೀವು ಈಚ್ ಆ್ಯಂಡ್ ಎವರಿ ಫ್ರೇಮ್, ಈಗ ನೀವು ಟ್ರೈಲರ್ ಏನು ನೋಡ್ತಾ ಇದ್ದೀರೋ ಸಿನಿಮಾನೂ ಕೂಡ ಹಾಗೇ ಇದೆ. ಅಷ್ಟು ರಿಚ್ ಆಗಿ ಮಾಡಿದ್ದೀವಿ. ಅದಕ್ಕೆ ಮೇಯ್ನ್ ಆ ಸ್ಕ್ರೀನ್ ಮೇಲೆ ನಾವು ಅಷ್ಟು ರಿಚ್ ಬರೋದಕ್ಕೆ ಕಾರಣ ಏನಂದರೆ ನಮ್ಮ ಪ್ರೊಡ್ಯೂಸರ್ ಕಮ್ ಹೀರೋ ತನುಷ್ ಶಿವಣ್ಣ ಅವರು, ಅವ್ರ ಎಫರ್ಟ್ಸ್ ಅದರಲ್ಲಿ ಎದ್ದು ಕಾಣುತ್ತೆ. ಜೊತೆಗೆ ನಮ್ಮ ಅಲ್ಲಿ ಒಳ್ಳೆ ಟೆಕ್ನಿಷಿಯನ್ ಟೀಮ್ ಇದೆ. ಸೊ ವಿಲಿಯಂ ಡೇವಿಡ್ DOP ಮಾಡಿದ್ದಾರೆ, ನಮ್ಮ KM Prakash ಅವರು ಎಡಿಟ್ರು, ಧರ್ಮ ವಿಶ್ವ ಮ್ಯೂಸಿಕ್ಕು, ಸೊ ಇವರೆಲ್ಲ ಟೀಮು, ಮತ್ತು ನಮ್ಮ ಸೋನಾಲ್ ಮೇಡಮ್ಮು ಎಲ್ಲ ನಾಗಭೂಷಣ್ ಮಾಡಿದ್ದಾರೆ, ರಾಜೇಶ್ ನಟರಂಗ ಮಾಡಿದ್ದಾರೆ, ಹರಿಣಿ ಮೇಡಮ್ ಮಾಡಿದ್ದಾರೆ. ಸೊ ಕಲಾವಿದರ ದಂಡೆ ಇದೆ ಸರ್ ಇದರಲ್ಲಿ. ಸೊ ಕಾನ್ಸೆಪ್ಟ್ ವೈಸ್ ಹೋದಾಗ ನಾವು ಬೇರೆ ಭಾಷೆ ಸಿನಿಮಾನ ಕಂಪೇರ್ ಮಾಡ್ತಾರೆ. ಈಗ ನಾವು ಯಾರು ನಮ್ಮ ಫ್ರೆಂಡ್ಸ್ನೇ ಕರೀತು ಅಂದರೆ ಬೇಡ, ನಾನೇ ಕರಿತೀನಿ. ಈಗ ನಾನೇನೆ ಯಾವ್ದಾರ ಒಂದು ಸಿನಿಮಾ ನೋಡೋಕಾದ್ರೆ ಏ ಅದರಲ್ಲಿ ಇರಲ್ಲಪ್ಪ ಅಂತ ನಾವೇನೇ ಕಂಪೇರ್ ಮಾಡ್ತೀವಿ. ಆಗ ನಾನೇ ಕಂಪೇರ್ ಮಾಡ್ಬೇಕಾದ್ರೆ ನಾನು ಅಂಥ ಕ್ವಾಲಿಟಿ ಸಿನಿಮಾ ಮಾಡಬೇಕು ಮತ್ತು ಕಂಟೆಂಟ್ ಸಿನಿಮಾ ಮಾಡಬೇಕು ಅನ್ನೋದು ನನ್ನ ಕಾನ್ಸೆಪ್ಟು. ನಾನು ಫಸ್ಟೇ ಪ್ರೊಡ್ಯೂಸರ್ಗೆ ಹೇಳಿದೆ, ಸರ್ ಈ ಥರ ಸಬ್ಜೆಕ್ಟ್ ಇದೆ, ಈ ಥರ ಮಾಡೋಣ, ಹಿಂಗಾದರೆ ಮಾಡೋಣ ಸರ್ ಅಂದ್ರೆ ಅವ್ರು ಒಂದೇ ಮಾತು ಹೇಳಿದರು, ಖಂಡಿತ ಮಾಡೋಣ ಅಂತ ಹೇಳಿದ್ರು. ಅವ್ರ ಸಪೋರ್ಟಿಂದ ಈ ಸಿನಿಮಾ ಆಯ್ತು ಸರ್.
ತನುಷ್, ನೀವು ಈ ಸಿನಿಮಾಕ್ಕೆ ನಿರ್ಮಾಣ ಮತ್ತು ನಾಯಕರಾಗಿ ಒಟ್ಟಿಗೆ ಮಾಡ್ತಿದ್ದೀರಿ ಅಂತ ಆದರೆ ನಿಮಗೆ ಈ ಸಿನಿಮಾದ ಮೇಲೆ ನಂಬಿಕೆ ಇದೆ ಅಂತ ಅರ್ಥ, ಈ ಕಥೆ ಮೇಲೆ ನಂಬಿಕೆ ಇದೆ ಅಂತ ಆಯಿತು.
ಸರ್. ಹೌದು ಹೌದು ಸರ್, ಹೌದು.
ನಿಮ್ಮ ಕರಿಯರಲ್ಲಿ ಇದೊಂದು ಸಿನಿಮಾ ನಿಮಗೆ ಒಂದು ಹೊಸ ಚಹರೆಯನ್ನು ಕೊಡ್ಬೋದಾ, ಹೇಗೆ
ನನ್ನ ಕರಿಯರೇ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ಅಂತಲೇ ಅನ್ಕೊಬೋದು ಸರ್, ಅನ್ಕೊಬೋದು ಸರ್.
ಅಂದ್ಕೊಂಡಿದ್ದೀರಿ?
ಏನಕ್ಕೆ ಅಂತ ಹೇಳಿದ್ರೆ, ನನ್ನ ಕತೆ ಕೇಳಿದ ತಕ್ಷಣ ನನಗೆ ಥ್ರಿಲ್, ವಾವ್ ಫ್ಯಾಕ್ಟರ್ ಬಂತು ತಲೆಯಲ್ಲಿ. ಎಷ್ಟು ಮಟ್ಟಿಗೆ ವಾವ್ ಫ್ಯಾಕ್ಟರ್ ಬಂತು ಅಂತ ಹೇಳಿದ್ರೆ, ನಾನು ಯೂಶಲಿ ಒಂದು ಕತೆ ಯಾರಾದರೂ ಹೇಳ್ಬೇಕಾದ್ರೆ ನಾನು ಒಂದು ಅಷ್ಟು ಸಿನಿಮಾ ಕಂಪೇರ್ ಮಾಡ್ಕೋತಾ ಇರ್ತೀನಿ. ಒಂದು ತಲೆಯಲ್ಲಿ ಬೇರೆ ಸಿನಿಮಾ ಓಡ್ತಾ ಇರುತ್ತೆ ಅಥವಾ ಬೇರೆ ಯಾವುದೋ ಒಂದು ಸೀನ್ ಓಡ್ತಾ ಇರುತ್ತೆ. ನಾವು ಯಾವ್ದೋ ಸಿನಿಮಾಗಳು ನೋಡಿರ್ತೀವಲ್ಲ ಹಿಂದೆ ಪ್ರೀವಿಯಸ್, ನನಗೆ ಯಾವುದೂ ಓಡಲಿಲ್ಲ ಇದರಲ್ಲಿ. ನನ್ನ ಕ್ಯಾರೆಕ್ಟ್ರು ಓಡ್ತಾ ಇತ್ತು.
ಒಂದು ಕತೆ ನನಗೆ ಹೇಳ್ಬೇಕಾದ್ರೆ ಯಾವ್ದೋ ಒಂದು ಸೀನ್ ಕನೆಕ್ಟ್ ಆಗ್ಬಿಡ್ತೀವಿ ಪಟ್ ಅಂತ. ಆ ಸೀನ್ ಇದ್ರಲ್ಲಿ ಯಾವ್ದು ಕನೆಕ್ಟೇ ಆಗಿಲ್ಲ. ನನ್ನ ಕ್ಯಾರೆಕ್ಟರ್ ಓಡ್ತಾ ಇತ್ತು, ಇವ್ರ ಕತೆ ಹೇಳ್ತಾ ಇರ್ಬೇಕು, ಕಣ್ಮುಚ್ಕೊಂಡು ಕೇಳಿಸ್ಕೊತಾ ಇದ್ದೆ, ಕನೆಕ್ಟ್ ಆಗ್ತಾ ಇತ್ತು. ಆ ಕನೆಕ್ಷನ್ ನನಗೆ ಇಷ್ಟ ಆಯ್ತು. ಮತ್ತೆ ಅದನ್ನ ಅಲ್ಲಿ ನನಗೆ ಹೆಂಗ್ ಹೇಳಿದ್ರು ಅದಕ್ಕಿಂತ ಚೆನ್ನಾಗಿ ಡಿಸ್ಕಷನ್ ಮಾಡಿ ಒಂದ್ 2 ವರ್ಷ ಡಿಸ್ಕಷನ್ ಮಾಡಿದ್ವಿ ಸರ್ ಇದನ್ನ. ಕೋವಿಡ್ ಬಂತು, ಆ 2 ವರ್ಷ ಏನು ಮಾಡಿಲ್ಲ ನಾವು, ಬರೀ ಡಿಸ್ಕಷನ್ ಮಾಡಿದ್ವಿ. ಒಂದು ಸೀನನ್ನ ಸರ್ ನಾನು ಇದನ್ನ ಹೇಳ್ಬೇಕು ನಿಮ್ಗೆ, 2 ತಿಂಗಳು ಡಿಸ್ಕಷನ್ ಮಾಡಿದ್ವಿ ಸರ್. ಒಂದು ಹೋಟ್ಲಲ್ಲಿ ಇದ್ವಿ ನಾವು, ಹೋಟೆಲ್ ರೂಮ್ ಹಾಕಿದ್ವಿ. ಅಂದ್ರೆ ಹೋಟೆಲ್ ರೂಮ್ ಅಂತ ಹೇಳಿದ್ರೆ ಈ ಸರ್ವಿಸ್ ಅಪಾರ್ಟ್ಮೆಂಟ್ ಎಲ್ಲ ಬರುತ್ತಲ್ಲ ಸರ್, ಆ ಥರ ಅಲ್ಲಿ ರೂಮ್ ಹಾಕಿದ್ವಿ.
ಗೊತ್ತಾಯ್ತು.
ಅಲ್ಲಿ ಕೆಲಸ ಮಾಡ್ತೀವಿ. ಒಂದು ಸೀನ್ ನಮಗೆ ಸಿಗ್ತಾನೆ ಇಲ್ಲ, 2 ತಿಂಗಳಾಯ್ತು, 2.5 ತಿಂಗಳಾಯ್ತು, ಹಂಗೆ ಸಿಗ್ತಾನೆ ಇಲ್ಲ. ಆ ಸೀನ್ ನಮ್ಗೆ ಜಸ್ಟಿಸೇ ಸಿಗ್ತಾ ಇಲ್ಲ. ರೂಮ್ ಶಿಫ್ಟ್ ಮಾಡ್ಬಿಟ್ಟು ಇಲ್ಲಿ ವಾಸ್ತು ಸರಿ ಇಲ್ಲ ಅಂತ ಸುಮ್ಮನೆ ನಮ್ಗೆ ಏನೋ ಒಂದು ರೀಸನ್ ಬೇಕಲ್ಲ. ಆ 2.5 ತಿಂಗಳು 3 ತಿಂಗಳು ನಾವು ಒಂದು ಸೀನ್ ರೆಡಿ ಮಾಡಿದ್ವಿ ಸರ್. ಸಿನಿಮಾದಲ್ಲಿ ಟರ್ನಿಂಗ್ ಪಾಯಿಂಟ್. ನಾವು ಸಖತ್ ಶ್ರಮ ಹಾಕಿ ವರ್ಕ್ ಮಾಡಿದ್ವಿ, ಟೆಕ್ನಿಕಲಿ ಸ್ಟ್ರಾಂಗ್ ಆಗಿ ವರ್ಕ್ ಮಾಡಿದ್ದೀವಿ ನಾವು. ನಾನು ಹಿಂದಿಂದ 3 ಸಿನಿಮಾದಲ್ಲಿ ಏನೇನು ತಪ್ಪು ಮಾಡಿದೀವಿ ಅದು ರಿಪೀಟ್ ಆಗ್ಬಾರ್ದು ಅಂದ್ಬಿಟ್ಟು ಸಖತ್ ಕೇರ್ಫುಲ್ ಆಗಿ ಮಾಡಿದೀವಿ. ಡೈರೆಕ್ಟ್ರು ಎಫೆಕ್ಟು, ಅವ್ರ ಎಫರ್ಟು ಮತ್ತೆ ಅವ್ರಿಗೆ ಇರೋ ಈ ಲಾ ನಾಲೆಡ್ಜು ಎಲ್ಲ ತುಂಬ ಯೂಸ್ ಆಗಿದೆ ಸಿನಿಮಾದಲ್ಲಿ. ಮತ್ತೆ ಅವ್ರ ಅಕ್ಕ ಪೊಲೀಸು, ಅವ್ರ ಹತ್ರನೂ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊತಾ ಇದ್ರು. ಮತ್ತೆ ಇವ್ರಿಗೆ ಗೊತ್ತಿರೋ ಲಾ ಪಾಯಿಂಟ್ಸು ಎಲ್ಲ. ಸುಮೋಟೋ ಏನು ಸರ್ ಅದು, ಸುಮೋಟೋ ಆ್ಯಕ್ಟು ಅದೆಲ್ಲ
ಸುಮೋಟೋ ಆ್ಯಕ್ಟ್ ಅಲ್ಲ ಅದು, ಅದು ಸುಮೋಟೋ ಕೇಸ್ ಹಾಕೋದು
ಕೇಸ್ ಹಾಕೋದು,
ಕೇಸಸ್,
ಸ್ವಯಂ ಪ್ರೇರಿತವಾಗಿ ಅದು.
ಸ್ವಯಂ
ಸುಮೋಟೋ
ಅದು
ಪ್ರೇರಿತವಾಗಿ ಹಾಕೋದು
ಕೇಸಸ್ಸು
ಅದು ಅದು
ಪೊಲೀಸರು.
ಅದೆಲ್ಲ ಏನಿದೆ ಆ ಥರದ್ದೆಲ್ಲ ಇವರೆಲ್ಲ ಇನ್ಫಾರ್ಮೇಶನ್ ಕೊಟ್ಕೊಂಡು ತಿಳ್ಕೊಂಡು ಮಾಡಿದಿಲ್ಲ.
ಅದು
ತುಂಬ ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್. ನಾನು ಸ್ಕ್ರಿಪ್ಟಿಂಗೇ ಒಳ್ಳೆ ಎಕ್ಸ್ಪೀರಿಯನ್ಸ್. ಆ 2 years ನಮಗೆ ಕೋವಿಡ್ ಯೂಸ್ಫುಲ್ ಆಯಿತು, ನಮಗೆ ವೇಸ್ಟ್ ಮಾಡಲಿಲ್ಲ ನಾವು.
ಸೊನಾಲಿ, ಈಗ ನೀವು ಸಿನಿಮಾ ಮಾಡ್ತಾ ಇದ್ದೀರಿ, ಸುಮಾರು ಸಿನಿಮಾಗಳು. ಈಗ ನೀವೆಲ್ಲ ಮಾಡ್ತಾ ಇರುವ ಸಿನಿಮಾಗಳಿಗೆ ಹೋಲಿಸಿದರೆ ಈ ಸಿನಿಮಾದ ಒಟ್ಟು ಅದರ ಭೂಮಿಕೆ ಬೇರೆ ಇದೆ ಅಂತ ಅನಿಸ್ತದೆ
ಸೋಮೋಟೋ ಅಂತಾನೆ ಮಾಡೋದು.
ಹೌದು ಸರ್,
ಅಲ್ವಾ? ಅಂದರೆ ಅವರ ಕೊಡುವ ಕೆಲವು ಹಿಂಟ್ಸ್ಗಳು, ಒಂದು ಖಚಿತವಾದಂಥ ಒಂದು ಹುಡುಕಾಟ, ಒಂದು ರಾಬರಿನೋ ಒಂದು ಕೊಲೆನೋ ಮರ್ಡರೋ ಈ ಥರ ಇಟ್ಕೊಂಡು ಒಂದು ರೀತಿಯ ಈ ಥರದ ಸಿನಿಮಾಗಳೆಲ್ಲ ರಿವರ್ಸ್ ಇದು ಪ್ಲೇ ಇದು.
ಕರೆಕ್ಟ್ ಕರೆಕ್ಟ್. ಹ್ಞೂ ಹೌದು, ರಿವರ್ಸ್ ಸ್ಕ್ರೀನ್ ಪ್ಲೇ ಅಲ್ಲಿ ಆಗ್ತಿರೋದು.
ಹಾಂ, ಅಂದರೆ ನೀವು ಒಂದು ಘಟನೆಯನ್ನು ಹೇಳಿಬಿಡ್ತೀರಿ, ಹೀಗಾಗಿದೆ, ಇಲ್ಲಿ ಒಂದು ಹೆಣ ಸಿಕ್ಕಿದೆ, ಅದಕ್ಕೆ ರುಂಡ ಇಲ್ಲ ಅಥವಾ ಇನ್ನೊಂದು ಒಂದು ಒಂದು ತಥಾಕಥಿತವಾಗಿ ಘಟನೆಯ ಕೊನೆ ನಮ್ಗೆ ಗೊತ್ತಿರುತ್ತೆ, ಆ ಕೊನೆಯಿಂದ ಹುಡುಕಾಟ ಶುರುವಾಗುತ್ತೆ.
ಹೌದು, ಸ್ಟಾರ್ಟ್ ಆಗೋದು. ಕರೆಕ್ಟ್,
ಕೆಲವು ಸಿನಿಮಾಗಳು ಆರಂಭದಿಂದ ಹೋಗ್ತವೆ.
ಹೌದು,
ಈ ಥರದ ಒಂದು ಸ್ಕ್ರೀನ್ ಪ್ಲೇಯ ಟೆಕ್ನಿಕ್ ಇದು. ಒಂದು ಹಂತದಲ್ಲಿ ನನಗೆ ವೈಯಕ್ತಿಕವಾಗಿ ತುಂಬ ಕುತೂಹಲವನ್ನು ಕೆರಳಿಸಿದೆ ಈ ಸಿನಿಮಾ. ಇವರು ಈಗ ಏನು ಎರಡು ಹಾಡು ಬಿಡುಗಡೆ ಮಾಡಿದ್ದಾರೆ ಅಥವಾ ಏನು ಟ್ರೈಲರ್ ಬಿಡುಗಡೆ ಮಾಡಿದ್ದಾರೆ, ಅದರಲ್ಲಿ ಈ ಸಿನಿಮಾ ನೋಡಬೇಕು ಅಂತ ಅನಿಸಿದೆ.
ಕರೆಕ್ಟ್,
ಬಹುಶಃ ಅದು ಫಸ್ಟ್ ರಿಯಾಕ್ಷನ್ ಅಂತ ಅಂದ್ಕೊಳ್ತೇನೆ.
Right sir.
ನಿಮಗೇನು ಅನ್ನಿಸ್ತು ನೀವು ಇಲ್ಲಿವರೆಗೆ ಮಾಡಿದ ಸಿನಿಮಾಗಳಲ್ಲಿ ಈ ಪಾತ್ರ ಮತ್ತು ಇದರ ಸ್ವಲ್ಪ ಮಟ್ಟಿಗೆ ಅದರ ಕಥಾನಕವು ನಿಮ್ಗೆ ಗೊತ್ತಿದೆ ಅಂತ ಅಂದ್ಕೊಳ್ತೇನೆ.
ಸರ್ ನಿಜ ಹೇಳ್ತೀನಿ, ಇವ್ರು ನನಗೆ ಕತೆ ಹೇಳಿಲ್ಲ, ನನಗೆ ನನ್ನ ಪೋರ್ಷನ್ ಅಷ್ಟೇ ಹೇಳಿದ್ದಾರೆ. ಅಂದರೆ ಟು ಬಿ ನಿನ್ನೆ ನಾವು ಟ್ರೇಲರ್ ನೋಡಿದಾಗಲೂ ನಾನು ಆಡಿಯನ್ಸ್ ಜೊತೆನೆ, ಪ್ರೆಸ್ ಅವ್ರ ಜೊತೆನೆ ಫಸ್ಟ್ ಟೈಮ್ ಟ್ರೇಲರ್ ನೋಡಿದ್ದು. ಟ್ರೇಲರ್ ನೋಡುವಾಗಲೇ ನಂಗೆ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್, ಇಷ್ಟು ಜನ ಆರ್ಟಿಸ್ಟ್ ಇದ್ದಾರೆ ಅಂತಾನೂ ಗೊತ್ತಿರಲಿಲ್ಲ. ಯಾಕೆಂದರೆ ನನ್ನ ಪೋರ್ಷನಲ್ಲಿ ಇದ್ದಿದ್ದು ನಾನು, ತನುಷ್ ಅಷ್ಟೇ. ಸೊ ನಾನು ಇಲ್ಲ ಟೈಮಲ್ಲಿ ಯಾರೆಲ್ಲ ಇದ್ದಾರೆ, ಏನಾಗಿ ನಡೆದಿದೆ ನಂಗೆ ಗೊತ್ತಿಲ್ಲ. So it is first thing is ನಂಗೆ ಸರ್ಪ್ರೈಸ್ ಆಗಿರೋದು ಇಷ್ಟು artist, almost 40 artist in the film. Second thing is ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದರೆ ಸರ್, ಥ್ರೂ ಔಟ್ the ಸಿನಿಮಾ ಹೀರೋಗೆ ಒಂದು ಸಪೋರ್ಟ್ ಆಗಿ ಹೋಗ್ತಾನೆ ಇರುತ್ತೆ ಜರ್ನಿಯಲ್ಲಿ, throughout the hero's journey, and it is a beautiful love story. So ಇದಿದೆ, ಏನು ಹೇಳ್ತಾರೆ, ಈ ಸಸ್ಪೆನ್ಸು, ಥ್ರಿಲ್ಲು ಅದೆಲ್ಲ ಖಂಡಿತವಾಗ್ಲೂ ಇದೆ. ಅದ್ರ ಜೊತೆ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿನೂ ಇರುತ್ತೆ. Because ಆಡಿಯನ್ಸಲ್ಲಿ ಬೇರೆ ಬೇರೆ ಪಾಯಿಂಟ್ ಆಫ್ ವ್ಯೂ ಥಾಟ್ಸ್ ಇಟ್ಕೊಂಡು ಬರ್ತಾರೆ. ಇವಾಗ ಅವರು ಓಕೆ ಲವ್ ಸ್ಟೋರಿ ಇಲ್ಲ ಅಂತ ಹೇಳ್ಬಾರ್ದು ಅವರು, ಅದಕ್ಕೆ ಲವ್ ಸ್ಟೋರಿ ಇಟ್ಟಿದ್ದಾರೆ, ಆ್ಯಕ್ಷನ್ ಇದೆ, ಥ್ರಿಲ್ ಇದೆ, ರೊಮ್ಯಾನ್ಸ್ ಇದೆ, there is everything in the film. So ನಂದು ಬರೋದು only in the love story portion.
ಇಲ್ಲಿವರೆಗಿನ ಎಕ್ಸ್ಪೀರಿಯನ್ಸಲ್ಲಿ ರಂಗಭೂಮಿಯಲ್ಲಿ ನಮಗೆ ಇಡೀ ಕಥೆಯನ್ನು ಎಲ್ಲರಿಗೂ ಗೊತ್ತಿರುವ ಹಾಗೆ ಆ್ಯಕ್ಟ್ ಮಾಡಿಸ್ತಾರೆ.
ಕರೆಕ್ಟ್.
40 ಜನ ಇದ್ದರೆ ಅಲ್ಲಿ 40 ಜನರಿಗೂ ಕುದುರೆ ಮೋತಿಯ ಒಂದು ನಾಟಕ ಇದ್ದರೆ ಅದು ಗೊತ್ತಿರುತ್ತೆ.
ಕರೆಕ್ಟ್.
ಸಿನಿಮಾದ ಪರಿಭಾಷೆ ಹೇಗೆ ಅಂದರೆ ಅವರವರ ಪೋರ್ಷನನ್ನು ಅವರವರು ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರುವಂಥದ್ದು.
Correct sir.
ಅದು ನಿರ್ದೇಶಕನ್ನು ಕಂಪೈಲ್ ಮಾಡೋದು.
ಕರೆಕ್ಟ್.
ಅದು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಒಬ್ಬ ಕಲಾವಿದೆಗೆ?
ಸರ್ ಡಿಪೆಂಡ್ಸ್. ನನಗೆ I feel it depends on the film sir. ಇವಾಗ ನನಗೆ ಆ್ಯಕ್ಟಿಂಗ್ಗೆ ಜನರಲಿ ನಾನು ಇವಾಗ ಆ್ಯಕ್ಟ್ ಮಾಡುವಾಗ ಅವ್ರಿಗೆ ಕೇಳ್ತೀನಿ, ಪ್ರೀವಿಯಸ್ ಸೀನ್ ಏನಾಯಿತು ಸರ್, ನೆಕ್ಸ್ಟ್ ಏನಾಗುತ್ತೆ, ಸೊ that ಆ ಪರ್ಟಿಕ್ಯುಲರ್ ಪೋರ್ಷನ್ಗೆ I can be there for the moment ಅಂತ. ಈ ಸಿನಿಮಾಗೆ ನಮ್ಮ ಲವ್ ಸ್ಟೋರಿಗೆ ಮತ್ತು ಬೇರೆದು ಏನೆಲ್ಲ ಆಗ್ತಿರೋದಕ್ಕೆ ಕನೆಕ್ಷನೇ ಇರಲಿಲ್ಲ. So I think it was ನನಗೆ it was not required also. ನನಗೆ ಒಂದೇ ಹೇಳಿದ್ರು ಅವರು, ಸೋನಲ್ ನಿಮ್ಮದು ಪೋರ್ಷನ್ ಇಷ್ಟರಲ್ಲಿ ಬರುತ್ತೆ. ಸೊ ನನಗೆ ಇಂಪಾರ್ಟೆಂಟ್ ಅದಿತ್ತು. ಬಟ್ ಒಂದೊಂದು ಸಿನಿಮಾದಲ್ಲಿ ಥ್ರೂ ಔಟ್ ಇಂಟರ್ ಕನೆಕ್ಟೆಡ್ ಆಗಿರುತ್ತೆ ಎಲ್ಲ ಕ್ಯಾರೆಕ್ಟರ್ಸ್ನು ಒಟ್ಟಿಗೆ. ಸೊ that time ನಾವು ಎಲ್ಲ ಕ್ಯಾರೆಕ್ಟರ್ಸ್ನ ಲರ್ನ್ ಮಾಡಬೇಕಾಗತ್ತೆ ಅಂತ ಅನ್ಸುತ್ತೆ ಸರ್ ನಾನು.
ಲವ, ಈ ಮೆಥಡಾಲಜಿ ಎಷ್ಟರ ಮಟ್ಟಿಗೆ ಸರಿ ಸಿನಿಮಾ?
ಸರ್ ಮೆಥಡಾಲಜಿ ಅಂದರೆ ಈಗ ನಾವು ರಿವರ್ಸ್ ಸ್ಕ್ರೀನ್ ಪ್ಲೇ ಇರೋದ್ರಿಂದ ನಾವು ಮೇಡಮ್ಗೆ ಹೇಳಿದ್ರು ಕೂಡ ಅವ್ರಿಗೆ ಅರ್ಥ ಆಗೋದಿಲ್ಲ ಖಂಡಿತ.
ಅದು ಅರ್ಥ ಆಗೋದಿಲ್ಲ.
ಏನಕ್ಕೆ ಅಂದರೆ ಅವ್ರ ಪೋರ್ಷನ್ ನಾವು ಹೇಳಿದಾಗ ಅವ್ರಿಗೆ ಗೊತ್ತಾಗುತ್ತೆ, ನೀವು ಈ ಥರ ಇರ್ತೀರ, ಈ ಥರ ಮಾಡ್ತಾಯಿದ್ದೀರಾ, ಸೊ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂದಾಗ ಸೊ ಅವ್ರ ಕ್ಯಾರೆಕ್ಟ್ರ್ ಅಲ್ಲಿ ಅವರು ಇನ್ವಾಲ್ವ್ ಆಗೋಕ್ಕಾಗುತ್ತೆ. ಇಲ್ಲಾಂದರೆ ನಾವು ಸಿನಿಮಾ ಫಸ್ಟ್ ಸೀನಿಂದ ಹಿಡಿದು ಎಂಡ್ವರೆಗೂ ಹೇಳ್ಕೊಂಡ್ರೆ ಅವ್ರ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ನಾ ಇಲ್ಲೇನ್ಕೆ ಇಲ್ಲೇನ್ಕೆ ಡೌಟ್, ಅವ್ರವ್ರ ಪೋರ್ಷನ್ ಅವ್ರವ್ರಿಗೆ. ಇಲ್ಲಿ ಈ ನಮ್ಮ mr natwarlal ಸಿನಿಮಾ ಸರ್ 4 ಜನಕ್ಕೆ ಕತೆ ಗೊತ್ತಿದೆ. ನನಗೆ, ಹೀರೋಗೆ, DOP William ಡೇವಿಡ್ಗೆ, ನನ್ನ ಅಸೋಸಿಯೇಟ್ಗೆ ಅಸೋಸಿಯೇಟ್ಗೆ, ಒಬ್ಬ ಫಸ್ಟ್ ಅಸಿಸ್ಟೆಂಟ್ ಇದ್ದ ಅವನಿಗೆ, 5 ಜನಕ್ಕೆ ಸಿನಿಮಾ ಗೊತ್ತಿತ್ತು, ಕತೆ ಮತ್ತು ಸ್ಕ್ರೀನ್ ಪ್ಲೇ ಗೊತ್ತಿತ್ತು. ಇನ್ನು ಮಿಕ್ತವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ. ಏನಕ್ಕೆ ಗೊತ್ತಿರಲಿಲ್ಲ ಅಂದರೆ ನಾವು ಇವತ್ತು ಹೇಳಿರ್ತೀವಿ, ಬೆಳಿಗ್ಗೆಗೆ ಚೇಂಜ್ ಮಾಡಿರ್ತೇವೆ. ಸೊ ಆ ಕಾನ್ಸೆಪ್ಟ್ ಮೇಲೆ ಮಾಡಿರೋಂಥ ಸಿನಿಮಾ ಸರ್ ಇದು.
ಈಗ ಈ ನಟ್ವರ್ಲಾಲ್ ಅನ್ನುವ ಹೆಸರಿಟ್ಟದ್ದಕ್ಕೂ ಏನು, ನಮ್ಮಲ್ಲಿ ಒಂದು ಸಣ್ಣ ಚರಿತ್ರೆಯಲ್ಲಿ ನಟ್ವರ್ಲಾಲ್ ಬಗ್ಗೆ ಒಂದು ಬೇರೆಯ ಮಿತ್ಗಳಿದೆ, ಒಂದಿಷ್ಟು ಎಕ್ಸಾರ್ಗೇಷನ್ಸ್ ಇದೆ, ಅದನ್ನ ಇಲ್ಲಿ ಪ್ಲೇ ಮಾಡ್ತಾ ಇದ್ದೀರಾ ಅಥವಾ ಹೇಗೆ?
ಹೌದು, ಹೌದು ಇದೆ ಸರ್. ಅದು ನಾವು ಒಂದು ಪೋರ್ಷನಲ್ಲಿ ತೋರಿಸ್ತೇವೆ. ಸೊ 970ಸ್ನಲ್ಲಿ ಒಬ್ಬ ನಟ್ವರ್ಲಾಲ್ ಅನ್ನೋ ಒಬ್ಬ ಕಾನ್ಕಿಂಗ್ ಇದ್ದ. ಅವನು for example Taj Mahal, Red Fort ಮತ್ತು President of India signature forgery, so many fraud case ಮಾಡಿದ್ದ. ಅವ್ನು ಕಾನ್ ಕಿಂಗ್ ಅಂತಲೇ ಬಂದಿತ್ತು. ಅವನಿಂದ ಇನ್ಸ್ಪೈರ್ಡ್ ಆಗಿ ಇವ್ರು ಏನು ಮಾಡ್ತಾರೆ ಅನ್ನೋದು ಸಿನಿಮಾದಲ್ಲಿದೆ ಸರ್.
Bangalore incidents.
Real incidents ಆಗಿರೋ.
ಎಸ್. ಆಮೇಲೆ ನಾವು ಬೆಂಗಳೂರಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಆ ಒಂದು ಬಸವೇಶ್ವರ ನಗರದಲ್ಲಿ ಫರ್ಟಿಲಿಟಿ ಹಾಸ್ಪಿಟ್ಲದೊಂದು ಬಂಜೆತನದ ಆ ಥ್ರೆಡ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀವಿ ಸರ್.
ಹೌದು, ಈಗ ಅವರೆಲ್ಲಿದ್ದಾರೆ ಅಂತಲೇ ನಾವು ಹುಡುಕುವಂಥ ಪರಿಸ್ಥಿತಿ ಬಂದಿದೆ.
ಹೌದು, ಖಂಡಿತ ಸರ್. ಅವರು ಸಂತಾನ ಬಗ್ಗೆ ಮಕ್ಕಳ ಬಗ್ಗೆ ಕೊಟ್ಟಿದ್ದಾರಲ್ಲ, ಆ ಮಕ್ಳುಗಳಿದ್ದಾರೆ. ಎಷ್ಟೋ ಜನ ಕೇಸ್ ಹಾಕೊಂಡಿದ್ದಾರೆ ಪಾಪ, ತಂದೆ ತಾಯಿಗಳು ಎಷ್ಟೋ ಜನ ಡಿವೋರ್ಸ್ ಆಗಿದ್ದಾರೆ. ಸೊ ಆ ಮಗು ನಂದಲ್ಲ ಅಂತ ತಂದೆಗೆ ಗೊತ್ತಿರಲ್ಲ. ಸೊ ಆ ತಂದೆ ಸ್ಪರ್ಮ್ ತೊಗೊಂಡು ಇವ್ರು ಮಕ್ಕಳು ಮಾಡೋದು, ಮಕ್ಕಳು ಮಾಡ್ಬಿಟ್ಟು ಕೊನೆಗೆ ಅವ್ರಿಗೆ ಇದೆಲ್ಲ ಇಶ್ಯೂಸ್ ಅದಾದಮೇಲೆ ಸೊ ಅವರು ನನ್ನ ಮಗು ಅಲ್ಲ, ನಾನು ಯಾಕೆ ಅವ್ನಿಗೆ ರೈಟ್ಸ್ ಕೊಡಬೇಕು ಅಂತ ಎರಡು ಸಿವಿಲ್ ಕೋರ್ಟಲ್ಲಿ ಪಾರ್ಟಿಷನ್ ಸೂಟ್ ನಡೀತಾ ಇದೆ. ಆ ಮಗ ಅವ್ನಿಗೆ ರೈಟ್ಸೇ ಇಲ್ಲ ಅಂತ ಹೇಳಿ.
ಅಂದರೆ ನಿಮ್ಮ ಈ ಸಿನಿಮಾ ನೀವು ಒಂದು ಗ್ಲೋಬಲ್ ರಾಬರಿ ಬಗ್ಗೆ ಅಥವಾ ಮರ್ಡರ್ ಬಗ್ಗೆ ಏನೇನೋ ಒಂದಿಷ್ಟು ಕುತೂಹಲವನ್ನು ಕೇಳಿಸ್ತೀರಿ, ಆದರೆ ಈಗ ನೀವು ವಿಷಯವನ್ನು ಬೇರೆ ಕಡೆ ತಗೊಂಡೋಗ್ತಾ ಇದ್ದೀರಿ.
ಸರ್, ನಮ್ಮ ಸಿನಿಮಾದಲ್ಲಿ ಸುಮಾರು ಎಪಿಸೋಡ್ಗಳು ಬರುತ್ತೆ ಸರ್. ಸುಮಾರು 5ರಿಂದ 6 ಎಪಿಸೋಡ್ಗಳು ಬರುತ್ತೆ. ಆ 5-6 ಎಪಿಸೋಡ್ಗಳು ಕ್ಲೈಮ್ಯಾಕ್ಸಲ್ಲಿ ಸೊ ಒಂದು ಲಿಂಕ್ ಆಗುತ್ತೆ, ಕ್ಲಬ್ ಆಗುತ್ತೆ.
ಕ್ಲಬ್ ಆಗ್ತದಾ?
ಸೊ ಅದಕ್ಕೆಲ್ಲ ನಾವು ಕ್ಲೈಮ್ಯಾಕ್ಸ್ ನೋಡಿದಾಗಲೇ ಗೊತ್ತಾಗುತ್ತೆ. ಮತ್ತು ಕೆಲವನ್ನ ಪಾರ್ಟ್ 2 ಕಂಟಿನ್ಯೂಷನ್ನ ಕೊಟ್ಟಿದ್ದೇವೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ PSI scam ಆಯ್ತಲ್ಲ ಅದು, ಮತ್ತು ಬಿಟ್ಕಾಯಿನ್ನು, ಮತ್ತು KPSC ಕರ್ಮಕಾಂಡಗಳು, ಇವೆಲ್ಲನೂ ಕೂಡ ಪಾರ್ಟ್ 2 ಕಂಟಿನ್ಯೂಷನ್ ಕೊಟ್ಟಿದ್ದೀವಿ ಸರ್ ನಾವು.
ಸ್ಕ್ಯಾಮ್ ಸಿನಿಮಾ ಇದು.
ಎಸ್,
<laughs>
ಈ ಟ್ರೆಂಡ್ಗೆ ಏನು ಬೇಕೋ ಅದನ್ನು ಮಾಡಿದ್ದೀವಿ ಸರ್.
ಸೊ ನಿಮಗೇನು ಅನಿಸ್ತದೆ ಈಗಿನ ಇವತ್ತು ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಒಳ್ಳೆ ಸಿನಿಮಾಕ್ಕೂ ಜನ ಬರ್ತಾ ಇಲ್ಲ, ಕೆಟ್ಟ ಸಿನಿಮಾಕ್ಕಂತೂ ಬರಬಾರ್ದು ಬಿಡಿ, ಅದೇನು ತೊಂದರೆ ಇಲ್ಲ.
ಹೌದು ಹೌದು
ಆದರೆ ಈಗಿನ ಹೊತ್ತಿನಲ್ಲಿ ನೀವು 23ಕ್ಕೆ ಬರ್ತಾ ಇದ್ದೀರಿ.
ಹೌದು
ಒಬ್ಬ ನಿರ್ಮಾಪಕನಾಗಿ ಒಬ್ಬ ನಾಯಕನಾಗಿ ಎರಡು ರೋಲ್ ಆ್ಯಕ್ಟ್ ಮಾಡಿದ್ದೀರಿ.
ಹೌದು.
ಇದರಲ್ಲಿ ಯಾವ ರೋಲಿಗೆ ಹೆಚ್ಚು ಬೆಲೆ ಕೊಡ್ತೀರಿ?
ಆ್ಯಕ್ಟ್ ಮಾಡೋವರೆಗೂ ಆರ್ಟಿಸ್ಟ್ ಸರ್, ಇವಾಗ ಪ್ರೊಡ್ಯೂಸರ್.
ಹಾಂ ಹಾಂ
ಇವಾಗ ನಾನು ಜನಗಳಿಗೆ ತಲುಪಿಸ್ಬೇಕು, ತಲುಪಿಸ್ಬಿಟ್ಟು ಜನ ಬಂದು ಸಿನಿಮಾ ನೋಡ್ಬೇಕು.
ಹ್ಞೂ ಹ್ಞೂ
ನಾನು ಈಗ ಕೇಳ್ಕೊಳೋದು ಏನಂತ ಹೇಳಿದೆ ಜನಗಳಿಗೆ, ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಟೆಕ್ನಿಕಲಿ ಅಂತೂ ತುಂಬ ಸ್ಟ್ರಾಂಗ್ ಇದೆ ಸಿನಿಮಾ.
ಹ್ಞೂ
ಆ್ಯಕ್ಟಿಂಗ್ ಬಗ್ಗೆ ಆಗಿರ್ಬೋದು, ಇವ್ರು ಹೇಳ್ದಂಗೆ ಇನ್ಫರ್ಟಿಲಿಟಿ ಬಗ್ಗೆ ಆಗಿರ್ಬೋದು, ಮತ್ತು ಇನ್ನೂ ಒಂದಷ್ಟು ಕೆಲವೊಂದು ಪಾಯಿಂಟ್ಸಸ್ ಇದೆ. ಆ ಪಾಯಿಂಟ್ಸ್ ಬಗ್ಗೆ ಆಗಲಿ ಡೀಟೇಲ್ ಆಗಿ ಹೋಗಿದ್ದೀವಿ ಸಿನಿಮಾದಲ್ಲಿ. ಅಂದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು, ನಾನು ತುಂಬ ಡೀಟೇಲ್ ಹೋಗೋದ್ರೆ ಅದು ಒಂದೇ ಟಾಪಿಕ್ ತೊಗೊಬಿಡೋಕ್ಕಾಗುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಕೊಂಡು ಆ ಕತೆಗೆ ಅನುಗುಣವಾಗಿ ನಾವು ಮುಂದೆ ಹೋಗ್ತಾ ಹೋಗ್ತೀವಿ ಸ್ಟೋರಿನಲ್ಲಿ. ಎಂಡ್ ಆಫ್ the ಕ್ಲೈಮ್ಯಾಕ್ಸಲ್ಲಿ ಎಲ್ಲದಕ್ಕೂ ಒಂದು ಕನ್ಕ್ಲೂಷನ್ ಸಿಗುತ್ತೆ, ಅದು ಮುಂದಕ್ಕೆ ಕ್ಯಾರಿ ಆನ್ ಆಗುತ್ತೆ.
ನೀವು ಈ ಸಿನಿಮಾದಲ್ಲಿ ಒಂದು ಲವ್ ಸ್ಟೋರಿ ಬೇಕು ಅಂತ ಅದನ್ನು ಜನರಿಗೆ ಅಥವಾ ಈ ಗ್ರಿಪ್ ಇರುವ ಸಿನಿಮಾಗಳಲ್ಲಿ, ಈ ಹುಡುಕಾಟ ಸಿನಿಮಾಗಳಲ್ಲಿ, ಈ ಸಸ್ಪೆನ್ಸ್ ಸ್ಟೋರೀಸ್ಗಳಲ್ಲಿ ಎಲ್ಲೋ ಒಂದು ಕಡೆ ಜನ ಹದ ತಪ್ಪುವುದು ಅಂತ ಅಂದಾಗ ಒಂದು ಹಾಡನ್ನು ಅಥವಾ ಲವ್ವನ್ನು ಈ ಥರ ತರುವಂಥ ಟ್ರೆಡಿಷನಲ್ ಆದಂಥ ಒಂದು ಸ್ಕ್ರೀನ್ ಪ್ಲೇ ಇದೆಯಲ್ಲ, ಅದರ ಅದು ಬೇಕು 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 ಅಂತಲೇ ಎಳೆದು ತಂದ್ರ ಅಥವಾ ಏನು?
ಇಲ್ಲ ಇಲ್ಲ ಸರ್, ಆ ಸಿಚುವೇಶನ್ಗೆ ಬೇಕಾಗಿತ್ತು. ಸೊ ಹೀರೋ ಮಾಡುವಂಥ ಒಂದೇ ಒಂದು ನೆಗ್ಲೆಕ್ಟಿಂದ ಸೊ ಹೀರೋಯಿನ್ನ ಇದರಲ್ಲಿ ಯಾವ ರೀತಿ ಲಾಕ್ ಆಗ್ತಾರೆ, ಅವ್ರಿಗೆ ಯಾವ ರೀತಿ ಅನ್ಯಾಯ ಆಗುತ್ತೆ ಅನ್ನೋದು ಈ ಸಬ್ಜೆಕ್ಟಲ್ಲಿದೆ. ಹಾಗಾಗಿ ನಾವು ಎಲ್ಲೂ ಕೂಡ ಈ ಸಿನಿಮಾದಲ್ಲಿ ಎರಡೇ ಹಾಡು.
ಹ್ಮ್.
ಸೊ ಹಾಗಾದರೂ ಒಂದು ಹಾಡು ಬೇಡ, ಶೂಟ್ ಮಾಡಿ ಕಟ್ ಮಾಡೋಣ ಅಂದೆ. ಏ ಇರಲಿ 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 ಅಂದು ಎಲ್ಲ ಟೀಮು ಎಲ್ಲ ಕೊನೆಗೆ ಇಲ್ಲ ಇದು ಜಸ್ಟಿಸ್ ಇದೆ, ಮಾಡಿದ್ದೀರಾ ಅಂದರು. ಸೊ ಅದಕ್ಕೋಸ್ಕರ ಮಾಡಿದ್ವಿ. ನಾವು ಯಾವುದೇ ಓಲ್ಡ್ ಫಾರ್ಮುಲಾ ಯೂಸ್ ಮಾಡಿ ಸಿನಿಮಾ ಮಾಡಿಲ್ಲ.
ಹ್ಮ್.
ಸೊ ಈಗ ನಾವು ಫಾರ್ ಎಕ್ಸಾಂಪಲ್ ನಮ್ಮ ಸಿನಿಮಾ ನೋಡಿದ್ರೆ mr Natwarlal, you compare another language cinema, ಒಂದು ಏನಪ್ಪ ಒಂದು ಮಲಯಾಳಮು, ಒಂದು ತೆಲುಗು, ತಮಿಳು, ಹಿಂದಿ ಸಿನಿಮಾ ಕ್ವಾಲಿಟಿಲಿದೆ, ಕಂಟೆಂಟ್ ಇದೆ ಅಂತಾರೆ. ಆ ಕಾನ್ಸೆಪ್ಟಲ್ಲಿ ನಾವು ಮಾಡಿದ್ದೀವಿ ಸರ್.
ನೀವು ಡಬ್ ಮಾಡುವಾಗ ನೋಡಿದ್ರ ನಿಮಗೇನು ಅನಿಸ್ತದೆ?
ಅದೇ I saw.
ಈ ಲವ್ ಟ್ರ್ಯಾಕು ಅಥವಾ ಈ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ, ಒಂದು ಮರ್ಡರ್ ಮಿಸ್ಟ್ರಿ ಅಥವಾ ಬೇರೆ ಬೇರೆ ಸ್ಕ್ಯಾಮ್ಗಳನ್ನು ಇಟ್ಟುಕೊಂಡು ಅದನ್ನು ಹುಡುಕಾಟ ಮಾಡುವಂಥ ಒಂದು ಸಿನಿಮಾ, ಅಲ್ಲಿ ಎಲ್ಲೋ ಒಂದು ಕಡೆ ಒಂದು ಬಹಳ ಡ್ರೈ ಏರಿಯಾದಲ್ಲಿ ನಡೀತದೆ ಬಹುತೇಕವಾಗಿ ನಾವು ಇಲ್ಲಿವರೆಗೆ ನೋಡಿದಾಗ. ಅಂದರೆ ಅದರ ಇಡೀ ಆ ಭೂಮಿಕೆಯೇ, ಅದರ ಕ್ಯಾನ್ವಾಸೇ ಅದು ಡ್ರೈ ಇರ್ತದೆ.
ಹೌದು,
ಬಟ್ ಅದರಲ್ಲಿ ಲವ್ ಮತ್ತು ಒಂದು ಆ ಪಾತ್ರದ ಪೋಷಣೆ ಅದು ಹೇಗೆ ಅನ್ನಿಸ್ತದೆ?
ಚೆನ್ನಾಗಿ ಬಂದಿದೆ ಸರ್. ನನಗೆ ಪರ್ಸ್ನಲಿ ಸಿ, ನೀವು ಆ್ಯಕ್ಚುಲಿ ಇದನ್ನ ಆ್ಯಸ್ ಅನ್ ಆರ್ಟಿಸ್ಟ್ ನನಗೆ every cinema is my baby. ನೀವು ನಮ್ಮ ಬೇರೆ ಸಿನಿಮಾ ಇಂಟರ್ವ್ಯೂ ಬಂದರೂ we will tell, ಇಲ್ಲ ನನ್ನ ಸಿನಿಮಾ is the best.
ಅಲ್ಲ, ಈಗ ನಮಗೆ ಅದೇ ಸಮಸ್ಯೆ, ನೀವು ಯಾವ್ದು ಕೇಳಿದ್ರೂ ಅದು ಚೆನ್ನಾಗಿದೆ ಅಂತ ಹೇಳ್ತೀವಿ.
ಕರೆಕ್ಟ್, ಚೆನ್ನಾಗಿದೆ ಅಂತ ಸಿ ನನಗೆ ಪರ್ಸ್ನಲಿ ಇಷ್ಟ ಆಗಿದೆ.
ಇತ್ತವ್ರಿಗೆ ಹೆಣ ಮಕ್ಕಳ ಥರ.
ಸೊ ನಾನು ಹೇಳಿದ್ರು ಜನರು ಅದೇ ಅವ್ರ ಸಿನಿಮಾ ಅವ್ರು ಹೇಳ್ತಾರೆ, ಹೊಗಳ್ತಾರೆ ಅಂತ ಹೇಳ್ತಾರೆ. I think 23rd audience are the best.
audience ಅವರೇ ರಿವ್ಯೂವರ್ಸ್.
ಇದು ಇದನ್ನೇ ನಾವು ಹೇಳಿ ಒಂದೊಂದು ಸರ್ತಿ ನಾನು ಓವರ್ ಕಾನ್ಫಿಡೆಂಟ್ ಆಗಿ ಇಲ್ಲ ನಾನು ಈ ಸಿನಿಮಾ ಸಖತ್ತಾಗಿದೆ ಅಂತ ಅನ್ಕೊಂಡಿರೋ ಸಿನಿಮಾಗಳು ವರ್ಕೌಟ್ ಆಗಲಿಲ್ಲ. ಬಟ್ ಯಾವುದು ನಾನು ಇಲ್ಲ I think no it will not work ಅಂತ ಅನ್ಕೊಂಡಿರೋದು ಓವರ್ ನೈಟ್ ನನ್ಗೆ ವರ್ಕ್ ಆಗಿದೆ.
ಹೌದು.
ಸೊ ಆ ಒಂದು ಸಿನಿಮಾ ರಿಲೀಸ್ ಮುಂಚೆ ತುಂಬ.
ಅಲ್ಲ, ಅಟ್ಲೀಸ್ಟ್ ನಿಮ್ಮ ಪಾತ್ರಕ್ಕೆ ನೀವೊಬ್ಬ ಪ್ರತಿಭಾವಂತ ನಟಿ ಅನ್ನೋದು ಈಗಾಗಲೇ ರುಜುಗೊಂಡಿದೆ. ನೀವು ಯಾವುದೇ ಪಾತ್ರವನ್ನು ಕೊಟ್ಟರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಕರಗಿ ಮತ್ತೆ ಅದೇ ಪಾತ್ರವಾಗಿ ಹೊರಗೆ ಬರುವಂಥ ಒಂದು ಶಕ್ತಿ ಇದೆ ನಿಮಗೆ. ಈ ಸಿನಿಮಾದಲ್ಲಿ ನಿಮ್ಮ ಆ ಶಕ್ತಿಗೆ ಏನಾದರೂ ಅವಕಾಶ ಇದೆಯೋ ಅಥವಾ ಬರ್ಪಿನ ಪೋಪುನ ಅಂತ ಈ ಬರೋದು ಹೋಗೋದು ಅಂತ ಆ ಥರದ್ದು ಏನಾದರೂ?
ಖಂಡಿತ ಸರ್, ಖಂಡಿತ. <laughs> ಇಲ್ಲ ಇಲ್ಲ ಇಲ್ಲ, I have a lot of scope for performance ಇಲ್ಲಿ. I think through out ನನ್ನ ಇದರಲ್ಲಿ ಒಳ್ಳೆ ಸ್ಕೋಪ್ ಇದೆ ಸರ್ ಪರ್ಫಾರ್ಮೆನ್ಸ್ಗೆ.
ಥ್ರೂ
ಹ್ಞೂ ಹ್ಞೂ
ಸೊ ನನಗೆ ಅದೇ ನೀವು ಪ್ರೀವಿಯಸ್ ಪ್ರಶ್ನೆ ಕೇಳಿದ್ದಕ್ಕೆ I will not want to give. I think audience ಅವರು ಹೇಳಿದ್ರೆ it is ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ ನಾನು ಹೇಳೋದಕ್ಕಿಂತ. It's better the audience.
ನಿಮಗೆ ಬರ್ತಾ ಇರುವ ಸಿನಿಮಾದ ಕನ್ನಡದ ಕಥೆಗಳು ಯಾವ ರೀತಿಯೆಲ್ಲ ಇರ್ತವೆ?
ವಿಚಿತ್ರ ವಿಚಿತ್ರವಾಗಿರುತ್ತೆ ಸರ್ ಒಂದೊಂದು ಸರ್ತಿ. There'll be a lot of ಅಂದರೆ ಒಂದೊಂದು ಸರ್ತಿ ಓ ಈ ಥರನೂ ಮಾಡ್ತಾರ ಕತೆ ಅನ್ನೋದೊಂದಿದೆ. ಇವಾಗ ಲೈಕ್ ನಾನು ಬೆಂಗಳೂರಲ್ಲಿ ಇದ್ದಾಗ ನಾನು ಮನೇಲಿದ್ರೆ ಒಂದೆರಡು ಮೀಟಿಂಗ್ಸ್ ಅಂತೂ ಇದ್ದೇ ಇರುತ್ತೆ, one in the morning, one in the night. ರೀಸೆಂಟಾಗಿ I will not name, ಒಂದು ಸಿನಿಮಾ ಕೇಳಿದೆ, ಸ್ಟಾರ್ಟ್ ಮಾಡಿದ್ರು ಸಿನಿಮಾ ಹೇಳೋಕ್ಕೆ, ಹೇಳಿದ್ರು it turned out to be ಅವ್ರ ಸಾಫ್ಟ್ ಪಾನ್ ಥರ. ಕೇಳ್ತಾ ಕೇಳ್ತಾ I said, sir ನಿಲ್ಲಿಸಿ, I am going, this is not for me. So every time ಅಂದರೆ ಅವ್ರ ಮಾತಲ್ಲಿ ಒಂದಿರುತ್ತೆ, ಬಟ್ ಅಲ್ಲಿ ಬಂದು ಮಾತಾಡುವಾಗ ಸ್ಕ್ರಿಪ್ಟ್ ಹೇಳುವಾಗ ದೆಲ್ ಬಿ ಸಮಥಿಂಗ್ ಎಲ್ಸ್, ಮತ್ತೆ ತೆಗೆಯೋದು will be ಇನ್ನೊಂದು ರೇಂಜಲ್ಲಿ ಇರುತ್ತೆ. ಸೊ ಬೇಡ ಅಂತ there are so ತುಂಬ ಸರ್ತಿ ಅಂತ ಸ್ಕ್ರಿಪ್ಟ್ಸ್ನ ನಾನು
ಲವ ಕತೆ ಹೇಳಿದಾಗ ಹೇಗಿತ್ತು?
<laughs>
ಇವರ ಜಾನರ್ ಯಾವುದಿತ್ತು?
ನೋ, ನನಗೆ ಅವ್ರು ಅದೇ ಹೇಳ್ದಲ್ಲ ಸರ್, ಈ ಪರ್ಟಿಕ್ಯುಲರ್ ಸಿನಿಮಾ ನನಗೆ main person is Tanush. Wonderful genuine man, actor, producer ಎಲ್ಲ ಸೈಡಲ್ಲಿ ಇಟ್ಬಿಟ್ಟು ಒಂದು ಒಳ್ಳೆ ಹ್ಯೂಮನ್ ಬೀಯಿಂಗ್. ಡೈರೆಕ್ಟರ್ ಸರುನು when ನಾವು ಫಸ್ಟ್ ಮೀಟ್ ಆದಾಗ, I think ಆಫೀಸಲ್ಲಿ ಮೀಟ್ ಆಗಿದ್ದು ನಮ್ಮ ಆಫೀಸಲ್ಲಿ, ಅವ್ರು ನನ್ಗೆ ಒಂದು ಲೈನ್ ಹೇಳಿದ್ರು, ಹಿಂಗೆ ಹಿಂಗಿರುತ್ತೆ.
ಮನೆ ಆಫೀಸ್. ಹಾಂ ಸರ್.
ಇನ್ನು ತನುಷ್ ಚರಣ್ ಸ್ವರ್ನಾಗ ಏನೋ ಹೇಳಿದ್ರು, ಅವರು ನಂಗೆ ಹೇಳಿದ್ರು. ಸೊ ನಾನು okay, I think I can do. And ನನಗೆ ಎಲ್ಲ ಸಿನಿಮಾ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಸರ್. ನಾನು ಇವತ್ತವರೆಗೂ ಅಯ್ಯೋ ಈ ಸಿನಿಮಾ ನೀವು ಮಾಡಬಾರ್ದಿತ್ತು ಅಂತ ಅನ್ಸುತ್ತಾ ಅಂತ ಕೇಳಿದ್ರೆ I have no repents. ಯಾಕಂದ್ರೆ ಎಲ್ಲ ಸಿನಿಮಾದಲ್ಲಿ ನಾನು ಏನಾದರೂ ಕಲ್ತಿರ್ತೀನಿ and it has happened for good ಅಂತ ಹೇಳ್ತೀನಿ ನಾನು. ಸೊ this ಸಿನಿಮಾನು I have learnt a lot. ಎಷ್ಟೋ ಇವಾಗ ನನಗೇನೋ ಸೀನು ನನಗೆ ಆಗಲ್ಲ, ನಾನು I am not comfortable ಅಂದರೆ ನಾನು ಲವ ಸರ್ಗೆ ಹೇಳಿದ್ದೀನಿ, ಸರ್ ನಾನು ಕಂಫರ್ಟಬಲ್ ಇಲ್ಲ. ಸೊ ಥ್ರೂ ಔಟ್ ನನ್ನ ಪೋರ್ಷನಲ್ಲಿ the whole ನಾನು ಏನು ಸಿನಿಮಾದಲ್ಲಿ from the beginning till the end carry ಆಗ್ತಾನೆ ಇರುತ್ತೆ ಸರ್ the whole ಸಿನಿಮಾದಲ್ಲಿ.
ಈ ಸಿನಿಮಾ ಅಂತಂದಾಗ ಈಗ ಒಂದು ನಮ್ಮಲ್ಲೊಂದು ಈಗಿನ ಟ್ರೆಂಡಲ್ಲಿ ಬಹುತೇಕವಾಗಿ ಪ್ರಶಾಂತನಿಂದ ಹಿಡಿದು ಸುಮಾರು ಜನ ಹೊಸ ಹೊಸ ಹುಡುಗರನ್ನು ಹಾಕ್ಕೊಂಡು ಟ್ರೈ ಮಾಡಿದ್ರು.
ಹಾಂ ಸರ್, ಹೌದು
ಸಿನಿಮಾನೂ ಚೆನ್ನಾಗಿತ್ತು, ಗೆಲ್ಲಿಸ್ಲಿಕ್ಕಾಗಲಿಲ್ಲ.
ಹೌದು ಸರ್.
ಈ ಗೆಲುವಿನ ಸೂತ್ರ ಇದೆಯಲ್ಲ, ಅದೊಂದು 2-3 ವಿಭಾಗದಲ್ಲಿ ಒಂದು ಟ್ರೆಂಡಿ ಅಂತ ಬಂದಾಗ ಜನಪ್ರಿಯ ನಾಯಕರಿರಬೇಕು ಅಥವಾ ಮಾಸ್ ಹೀರೋಗಳಿರಬೇಕು, ಈ ಥರದ್ದು.
ಹಾಂ ಸರ್. ಹೌದು ಹೌದು
ಅದರ ಮಧ್ಯೆಯೂ ಕೂಡ ಸಿನಿಮಾ ಬಹಳ ಒಳ್ಳೊಳ್ಳೆ ಸಿನಿಮಾಗಳು ಹೊಸಬರನ್ನು ಇಟ್ಕೊಂಡು ಬರ್ತಾ ಇದೆ, ಒಳ್ಳೊಳ್ಳೆಯ ಹೊಸ ನಿರ್ದೇಶಕರು ಹುಟ್ಕೊಳ್ತಾ ಇದ್ದಾರೆ.
ಹೌದು ಸರ್. ಹೌದು
ಇತ್ತೀಚಿನ ದಿನಗಳಲ್ಲಿ ನಾನೊಂದು 6-8 ಸಿನಿಮಾವನ್ನು ಇಂಟರ್ವ್ಯೂ ಮಾಡಿದಾಗ ಹೊಸ ಹೊಸಬರು ಭಾಳ ಭಾಳ ಒಳ್ಳೆಯ ಕಂಟೆಂಟನ್ನು ತಗೊಂಡ್ಬರ್ತಾ ಇದ್ದಾರೆ.
ಹೌದು ಸರ್.
ಬಟ್ ಈ ಗೆಲುವಿನ ಸೂತ್ರ ಇದೆಯಲ್ಲ, ಅದು ಅದಕ್ಕೆ ಲಗಾವಾಗ್ತಾ ಇಲ್ಲ. ಇಷ್ಟಿದ್ದೂ ಕೂಡ ಈ ಸಿನಿಮಾದ ನಿರ್ಮಾಣ ಮಾಡುವ ಮತ್ತು ನಾಯಕನೇ ಆಗುವ, ನಿಮ್ಮ ಹೆಗಲ ಮೇಲೆ, ಎರಡು ಹೆಗಲ ಮೇಲೆ ಒಂದೊಂದು ಜವಾಬ್ದಾರಿಯನ್ನು ಹೊತ್ಕೊಳ್ಳುವಂಥ ಒಂದು ಜವಾಬ್ದಾರಿಯನ್ನು ನೀವು ಹೊತ್ತಿದ್ದೀರಿ ಅಂತಾದರೆ ನಿಮ್ಗೆ ಈ ಸಿನಿಮಾದ ಬಗ್ಗೆ ಅಷ್ಟು ಪಕ್ಕ ಇರಬೇಕು, ಭರವಸೆ ಇರಬೇಕು.
ಕಾನ್ಫಿಡೆಂಟ್ ಇದೆ
ಆ ಭರವಸೆಯ ಗುಟ್ಟೇನು?
ಸರ್. ನೀವು ಕೇಳಿದ್ರಿ ಇವಾಗ ಸ್ಟಾರ್ ಇರಬೇಕು ಯಾವುದೇ ಒಂದು ಸಿನಿಮಾ ಗೆಲ್ಬೇಕು ಅಂತ ಅಂದ್ರೆ ಸರ್, ಆ ಸ್ಟಾರನ್ನು ಒಂದಿನ ಹೊಸ ನ್ಯೂ ಕಮರ್ ಅಲ್ವಾ ಸರ್?
ಹೌದು, ಆರಂಭದಿಂದಲೇ ಬಂದವರು, ಜೀರೋದಿಂದಲೇ ಬಂದವರು.
ಹೌದು ಹೌದು, ನಮ್ಮ ಪ್ರಯತ್ನ ಸರ್.
ಬಟ್ ಹೌದು, ಆದರೆ ಅವರು ಸ್ವತಃ ಅವರೇ ಮರ್ತು ಬಿಟ್ಟಿದ್ದಾರೆ ನಾವು ಅಲ್ಲಿಂದ ಬಂದದ್ದು ಅಂತ.
ಹೌದು ಸರ್. ಇವಾಗ ಅದು ನಮ್ಮ ಪ್ರಯತ್ನ ಸರ್. ನಾನು ಇವಾಗ ನಮ್ಮ ಕೈಲಾಗದು ಏನ್ ಮಾಡೋಕ್ಕಾಗುತ್ತೋ ಅದು ಮಾಡಿದೀವಿ ಸರ್. ಸಿನಿಮಾ ಚೆನ್ನಾಗಿ ಬಂದಿದೆ, ಅದು ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. ಟ್ರೈಲರ್ ನೀವು ನೋಡಿದ್ರಿ, ಟ್ರೈಲರ್ ಚೆನ್ನಾಗಿದೆ ಅಂತ ಅನ್ಸಿದೆ. ತುಂಬಾ ಜನಗಳಿಂದ ಪ್ರತಿಕ್ರಿಯೆ ಬಂದಿದೆ, ತುಂಬಾ ಚೆನ್ನಾಗಿದೆ ಟ್ರೈಲರು, ನಮ್ಗೆ ಇಷ್ಟ ಆಯ್ತು ಟ್ರೈಲರ್. ಕೆಳಗಡೆ ನಾನು ಕಮೆಂಟ್ಸ್ ಓದೋದು ನಂಗೆ ಅಭ್ಯಾಸ ಚೆನ್ನಾಗಿದೆ, ಜಾಸ್ತಿ ಅಭ್ಯಾಸ ಇದೆ ನನಗೆ. ಕಮೆಂಟ್ಸ್ ಓದಿದೆ ನಾನು, ಫುಲ್ ಎಲ್ಲ ತುಂಬಾ ಕಮೆಂಟ್ಸ್ ಓದಿದೆ, ಎಲ್ಲ ಪಾಸಿಟಿವ್ ಕಮೆಂಟ್ಸ್ ಇದೆ, ಒಬ್ರು ನೆಗೆಟಿವ್ ಆಗಿ ಏನು ಹಾಕಿಲ್ಲ. ಇದು ಇನ್ ಮಾಡ್ಬೇಕಾಗಿತ್ತು, ಹಂಗ್ ಮಾಡ್ಬೇಕಾಗಿತ್ತು ಅಂತ ಏನಿಲ್ಲ. ಒಳ್ಳೆ ಪ್ರಯತ್ನ ಮಾಡಿದೀರಾ, ವೆರಿ ಗುಡ್, ಕನ್ನಡಕ್ಕೆ ಒಳ್ಳೆ ಸಿನಿಮಾ ಬರ್ತಾ ಇದೆ, ಒಳ್ಳೆ ಹೀರೋ ಬರ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತೆಲ್ಲ ಇದೆ. 23rd of February result day, exam ಬರ್ದಿದೀವಿ sir.
But ನಿಮ್ಗೊಂದು ಇಂಟ್ಯೂಷನಲ್ಲಿ ಗೊತ್ತಿರುತ್ತಲ್ಲ, ಒಂದು ಒಳಗಡೆ ಒಂದು ಧ್ವನಿ ಇರುತ್ತಲ್ಲ.
ನನಗೆ ಇಂಟ್ಯೂಷನ್ ಸರ್, ನಾನು ಹೌದು ಹೌದು
ಈಗ ನಾನು ನಿಮ್ಮನ್ನು ಇಂಟರ್ವ್ಯೂ ಮಾಡುವಾಗಲೂ ಕೂಡ ನಾನು ಮಾತಾಡ್ತಾ ಇದ್ದೇನೆ, ಆದರೆ ನನ್ನ ಒಂದು ಒಳಗಡೆ ಒಂದು ಧ್ವನಿ ನನ್ನನ್ನು ಮಾತಾಡಿಸ್ತಾ ಇರುತ್ತೆ, ಗೊತ್ತಾಯ್ತಾ ನಿಮಗೆ?
ಹೌದು ಹೌದು ಮಾತಾಡಿಸ್ತಾ ಇರುತ್ತೆ. ಹೌದೌದೌದು, ಅಂತರಾತ್ಮ.
ಸೊ ಹಾಗೆಯೇ ನೀವು ಮಾಡುವ ಕೆಲಸದ ಬಗ್ಗೆ ನಿಮಗೊಂದು ಇಂಟ್ಯೂಷನಲ್ ಒಂದು ಗೈಡ್ಲೈನ್ ಬರ್ತಾ ಇರ್ತದೆ, ಅದೇನು ಹೇಳ್ತಾ ಇದೆ ಅಂತ.
ಹೌದು ಸರ್. ಸರ್ ನನಗೆ ಆ್ಯಕ್ಚುಲಿ ಒಬ್ರು ಡಿಸ್ಟ್ರಿಬ್ಯೂಟರ್ ಸಿನಿಮಾ ತೋರಿಸ್ತಾರೆ. ಆ ಡಿಸ್ಟ್ರಿಬ್ಯೂಟರ್ ಸಿನಿಮಾ ನೋಡ್ಬಿಟ್ಟು ಅವ್ರು ತುಂಬಾ ಇಷ್ಟ ಆಗೋಯ್ತು. ಅವ್ರು ನಾನು ರಿಲೀಸ್ ಮಾಡ್ತೀನಿ, ನಾನೇ ದುಡ್ಡು ಹಾಕಿ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಗೊತ್ತಿರಲಿ ಅಂತ.
ಗೊತ್ತಾಯ್ತು.
ಅವ್ರು ನಾನೇ ಯಾಕೆ ರಿಲೀಸ್ ಮಾಡ್ತೀನಿ ಅಂತ ನಾನೇ ಖುಷಿ ಆಯ್ತಾ, ನಮ್ಮ ಸಿನಿಮಾ ಒಂದು ಮಟ್ಟಕ್ಕಿದೆ, ಅದಕ್ಕೆ ಅವರು ನಾನೇ ದುಡ್ಡು ಹಾಕಿ ಮಾಡ್ತಾ ಇದ್ದೀನಿ ಅಂತ ಅಂದ್ರು. ಸರಿ ಓಕೆ ಸರ್ ಡನ್ ಅಂತ ಹೇಳ್ಬಿಟ್ಟು ಡಿಸ್ಟ್ರಿಬ್ಯೂಷನ್ ಆಫೀಸ್ಗೆ ಹೋದ್ವಿ, ಮೀಟಿಂಗ್ ಹೋದ್ವಿ. ನೆಕ್ಸ್ಟ್ ಡೇ ಮಾರನೇ ದಿನ ಇದು ಮೀಟಿಂಗ್ ಹೋದ್ವಿ. ಮೀಟಿಂಗಲ್ಲಿ ತನುಷ್ ನಾನು ರಿಲೀಸ್ ಮಾಡ್ತೀನಿ, ಮಾರ್ಚ್ 1 ಆದ್ರೆ ರಿಲೀಸ್ ಮಾಡ್ತೀನಿ, 23rd ಆದ್ರೆ ರಿಲೀಸ್ ಮಾಡಲ್ಲ ಅಂತ.
ಯಾಕಂದ್ರೆ ಅದು
ಮಾರ್ಚ್ 1ಗೆ ಖಾಲಿ ಇದೆ ಥಿಯೇಟರ್ಗಳು, ಅಂದ್ರೆ ಸಿಗುತ್ತೆ ಈಸಿಯಾಗಿ.
ಹಾಂ
ಏನಾಗುತ್ತೆ ಗೊತ್ತಾ ಸರ್, ಮಾರ್ಕೆಟಲ್ಲಿ ಇವಾಗ 8-9 ಸಿನಿಮಾ ಬರ್ತಾ ಇರುತ್ತೆ. ಸಿನಿಮಾ ನಾನು ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡ್ತಾ ಇಲ್ಲ ಇಲ್ಲಿ. ಎಲ್ಲ ಏನ್ ಮಾಡ್ತಾರೆ, ಥಿಯೇಟರ್ಗಳಿಗೆ ಬಾಡಿಗೆ ಕಟ್ಬಿಡ್ತಾರೆ. ನಾನು ಇವಾಗ ನಾನು ಸಿನಿಮಾ ಅಲ್ಲಿ ಓಡಿಸ್ತೀನಿ, ಬಾಡಿಗೆ ತಗೊಳ್ಳಿ, ನಮಗೆ ಥಿಯೇಟರ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಮ್ಮ ಹತ್ರ ಇರೋದು 3 ಸೆಟಪ್ಪಿಗೆ ಮಾತ್ರ, ಮೂರು ಸಿನಿಮಾ ಬಿಡೋ ಅಂತ ಸೆಟಪ್ ಇದೆ ನಮ್ಮ ಹತ್ರ ಅಷ್ಟೇ ಕನ್ನಡ ಇಂಡಸ್ಟ್ರಿನಲ್ಲಿ.
ಅವ್ರು ಏನಂತ ಹೇಳಿದ್ರು ನನಗೆ, ನಾನು ಮಾಡ್ತೀನಿ ದುಡ್ಡು ಹಾಕಿ, 23rd ಯಾವುದೂ ಇಲ್ಲ, 23rd ಕಮ್ಮಿ ಇದೆ ಅಂತ. ಸಡನ್ ಆಗಿ 4-5 ಜನ ಅನೌನ್ಸ್ ಮಾಡ್ಬಿಟ್ರು. ಪೃಥ್ವಿ ಅಂಬರ್ ಅವ್ರದ್ದು 2 ಮಾಡ್ಬಿಟ್ರು, ಮತ್ತೆ ಇನ್ನೊಂದು ಒಂದಷ್ಟು ಜನ ಮಾಡಿದ್ರು. ಎಲ್ಲ ಥಿಯೇಟರ್ ರೆಂಟ್ ಕೊಡ್ತಾರೆ ತನುಷ್. ನನಗೆ ನಾನೇನು ಅನ್ಕೊಂಡಿದ್ದೆ, ನಾನು ವಿತೌಟ್ ರೆಂಟ್ ಇದು ಮಾಡೋಣ, ಶೇರ್ ಬೇಸಿಸ್ ಮೇಲೆ ವರ್ಕೌಟ್ ಮಾಡೋಣ, ಚೆನ್ನಾಗಿದೆ ಸಿನಿಮಾ ಹೋಗುತ್ತೆ ಅಂತ ನನಗೆ ಕಾನ್ಫಿಡೆಂಟ್ ಇದೆ, ಮತ್ತೆ ಪ್ರಿಂಟ್ ಪಬ್ಲಿಸಿಟಿ ಎಲ್ಲ ನಾನೇ ಮಾಡ್ಕೋತೀನಿ ಅಂತ ಹೇಳಿದ್ರು. ನನಗೆ ಖುಷಿ ಇತ್ತು ಅದು ಇಂಟರ್ನಲ್ಲಿ. ಆದ್ರೆ ನನಗೇನು ಅಂತ ಹೇಳಿದ್ರೆ, ನೆಕ್ಸ್ಟ್ 8ಗೆ ಬೇರೆ ಸಿನಿಮಾಸ್ ಬರ್ತಿದೆ, ಸ್ವಲ್ಪ ಕರ್ನಾಟಕದ ಮನಕ ಆಗಿರ್ಬೋದು, ಮತ್ತೆ ಇನ್ನೊಂದು ಜಗ್ಗೇಶ್ ಅಣ್ಣ ಅವ್ರದ್ದಾಗಿರ್ಬೋದು ಸಿನಿಮಾ ಬರ್ತಿದೆ. ಆ ಸಿನಿಮಾ ಬಂದಾಗ ಆಬ್ವಿಯಸ್ಲಿ ನನಗೆ ಸ್ವಲ್ಪ ಹೊಡ್ತಾನೆ ಅದು. ಸರ್ ಇಲ್ಲ 23rd ಮಾಡಿದ್ರೆ ನನಗೆ 15 ಡೇಸ್ ಟೈಮ್ ಸಿಗುತ್ತೆ, ನನಗೆ ಗ್ಯಾರಂಟಿ ಇದೆ ಸರ್ ಸಿನಿಮಾ ಮೇಲೆ.
ಹೌದು,
ನೀವು ನೋಡಿದ್ರಿ, ನಿಮ್ಗೆ ಖುಷಿ ಆಯ್ತು, ನಿಮ್ಗೆ ಇಷ್ಟ ಆಯ್ತು ಸಿನಿಮಾ, ಮಾಡ್ಕೊಂಡ್ ಕೊಡಿ ಸರ್ ಅಂತ ಕೇಳಿದೆ ನಾನು. ಇಲ್ಲ ನಂಗೆ ಫಸ್ಟ್ ಆದೇ ಮಾಡ್ಕೊಂಡು, ನಾನು ಬೇಡ ಬಿಡಿ ಸರ್, ನಾನು 23ಗೆ ಮಾಡೋದು, 23ಗೆ ಮಾಡೋದು. ನನ್ನ ಸಿನಿಮಾ ಮೇಲೆ ನನಗೆ 100% ಕಾನ್ಫಿಡೆನ್ಸ್ ಇದೆ, ಸಿನಿಮಾ ಹೋಗುತ್ತೆ, ನಾವು ಹೊಸದಾಗಿ ಮಾಡಿದೀವಿ, ಟೆಕ್ನಿಕಲಿ ಸ್ಟ್ರಾಂಗ್ ಆಗಿ ಮಾಡಿದ್ದೀವಿ, ಮತ್ತೆ ಸೀನ್ಸ್ ಚೆನ್ನಾಗಿದೆ. ನಾನು ಯಾರು ಕಾಂಪಿಟೇಷನ್ ಅಂತ ನಾನು ಕಾಂಪಿಟೇಟ್ ಮಾಡಕ್ ಹೋಗ್ತಿಲ್ಲ ಸರ್ ಯಾರ ಮೇಲೂ, ನಾನು ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ನನ್ನ ಹತ್ರ ಇವತ್ತು ಆ ಥಿಯೇಟರ್ಗೆ ದುಡ್ಡು ನಾನೇ ಹಾಕ್ತಾ ಇರ್ಬೋದು, ಅಥವಾ ಬಾಡಿಗೆ ಕೊಡ್ದಂಗೆ ಎಷ್ಟೊಂದು ಜನ ನಾನು ಸಿನಿಮಾ ತೋರಿಸ್ತಾ, ಒಂದು 40 ಜನಕ್ಕೆ ಸಿನಿಮಾ ತೋರಿಸ್ತೇನೆ ಸರ್ ನಾನು. ಆ 40 ಜನದ್ದು ನಾನು ರಿಪೋರ್ಟ್ಸ್ ತಗೊಂಡೆ ಫಸ್ಟ್. ನಾನು ಓವರ್ ಕಾನ್ಫಿಡೆನ್ಸ್ ಯಾವತ್ತೂ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ನಾನು ಆಲ್ರೆಡಿ 3 ಸಿನಿಮಾ ಸೋತಿದ್ದೀನಿ. ಸೋತಿರೋದ್ರಿಂದ ಮಡಮಕ್ಕಿ ಚೆನ್ನಾಗಿತ್ತು,
ಇಲ್ಲಿ ಕಾನ್ಫಿಡೆನ್ಸೇ ವರ್ಕ್ ಆಗೋದಿಲ್ಲ ಅಂತ, ಇನ್ನು ಓವರ್ ಕಾನ್ಫಿಡೆನ್ಸ್ ವರ್ಕ್ ಆಗೋದಿಲ್ಲ.
ಅದು ಹೌದು ಹೌದು ಹೌದು. 3 ಸಿನಿಮಾ ಸೋತಿರೋದ್ರಿಂದ ಮಡಮಕ್ಕಿ ಚೆನ್ನಾಗಿದ್ರು ವರ್ಕ್ ಆಗ್ಲಿಲ್ಲ. ಅದಕ್ಕೆ ಒಂದ್ 40 ಜನ ಕರ್ದ್ಬಿಟ್ಟು ತೋರಿಸ್ತೀವಿ ಎಲ್ಲ ಸೆಟ್, 4 ಡಿವಿಷನ್ ಮಾಡ್ಬಿಟ್ಟು, ಅಂದ್ರೆ 4 ತರ, 4 ಬೇರೆ ಬೇರೆ ವಾರಗಳು, ಒಂದೊಂದು ವಾರಕ್ಕೆ ಒಬ್ಬೊಬ್ರನ್ನ, ಅಂದ್ರೆ 10 ಜನನ ಡಿವೈಡ್ ಮಾಡ್ಬಿಟ್ಟು ಕರ್ದ್ಬಿಟ್ಟು ಸಿನಿಮಾ ತೋರಿಸ್ತೀವಿ, ನೋಡ್ರಿ ಎಲ್ಲಾರು ಸಿನಿಮಾ ಹೆಂಗಿದೆ ಹೇಳಿ ಅಂತ. ಎಲ್ಲ ಬೈಯೋರ್ನೇ ಇಟ್ಕೊಂಡಿದ್ವಿ
ಈ ನಿಮ್ಮ ನಿರ್ಮಾಪಕರಾದ್ಯಂದ್ರೆ ಕೇಳೋದು, ಇದು ನಾಯಕನಿಗಲ್ಲ.
ಸರ್.
ಈ ಸಿನಿಮಾ ಬಿಡುಗಡೆ ಮಾಡುವ ತರೀಕ ಅಂತ ಒಂದು ಲೇಟೆಸ್ಟ್ ಎಲ್ಲ ಹುಟ್ಕೊಂಡಿದೆ.
ಹಾ
ಅದ್ಯಾರು ನಿಮ್ಗೆ ಯಾರು ಒಳ್ಳೆ ನಿಮ್ಮ ಹಿತೈಷಿಗಳು ಬಂದು ಗೈಡ್ ಮಾಡಿಲ್ವಾ? ಹಾಗೆ ಮಾಡಿ ಹೀಗೆ ಮಾಡಿ, ಕರೆಸಿ ತುಂಬಿಸಿ.
ಅದೇ ಸರ್ ಹೇಳ್ತಾರೆ, ಆದ್ರೆ ನಾನು ಅದನ್ನ ಮಾಡಲ್ಲ. ನನಗೆ ನನ್ನ ಮನ್ಸಿಗೆ ಅದು ನೋವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾನು ಇವತ್ತು 2 ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ. ಪ್ರೊಡ್ಯೂಸ್ ಮಾಡ್ತಿರ್ಬೇಕಾದ್ರೆ ನಂಗೆ ಅದು ಕಷ್ಟ ಆಗುತ್ತು. ಬೇರೆ ಪಾಪ ಬೇರೆ ಯಾರೋ ಪ್ರೊಡ್ಯೂಸರ್ ಇರ್ತಾರೆ, ನಾನು ಆಸ್ ಎನ್ ಹೀರೋ ಆಗಿ ಆಸ್ ಎನ್ ಪ್ರೊಡ್ಯೂಸರ್ ಆಗಿ ನಾನು ಯೋಚನೆ ಮಾಡೋದು, ಕರೆದು ತುಂಬಿಸೋದೆಲ್ಲ ನಾನು ಮಾಡಲ್ಲ, ಯಾವುದೇ ಕಾರಣಕ್ಕೂ ಮಾಡಲ್ಲ ನಾನು. ಅಲ್ಲಿ 100 ಜನ ಇದ್ರು 100 ಜನಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಆ 100 ಜನ ಹೋಗ್ಬಿಟ್ಟು ಬೇರೆಯವ್ರಿಗೆ ಹೇಳ್ಬೇಕೇ ಹೊರತು ನಾನು ಅಲ್ಲಿ 500 ಜನ ತುಂಬಿಸು ಅದೆಲ್ಲ ಮಾಡೋದೇ ಇಲ್ಲ. ನಾನು ಆ ಕೆಲಸ ಮಾಡಲ್ಲ. ನನಗೆ ಮನಸ್ಸಿಗೆ ವಂಚನೆ ಮಾಡ್ಕೊಂಡಂಗಾಗುತ್ತೆ ನನಗೆ ಅದು. ನನಗೆ ರಾತ್ರಿ ಎಲ್ಲ ನಿದ್ದೆ ಮಾಡಕ್ ಬಿಡಲ್ಲ ನನಗೆ ಅದು ಇಷ್ಟ ಇಲ್ಲ ನನಗೆ. ಅದು ನಮ್ ಕಾನ್ಫಿಡೆನ್ಸ್ ಸರ್. ನಾನು ಹೇಳಿದ್ನಲ್ಲ, 4 ಪಾರ್ಟ್ ಆಗಿ ಮಾಡ್ಬಿಟ್ಟು 10 ಜನಕ್ಕೆ ತೋರಿಸ್ತೀವಿ ಅಂತ ತೋರಿಸ್ಬಿಟ್ಟು ಅವ್ರ ಒಪಿನಿಯನ್ ತಗೊಂಡ್ಬಿಟ್ಟು ಎಲ್ಲ ಎಡಿಟ್ ಮಾಡ್ಬಿಟ್ಟು ಅದಿಲ್ಲ ಕರೆಕ್ಟ್. ನಮ್ಗೆ ಗೊತ್ತಿರಲ್ಲ, ನಾವು 1000 ಸತಿ ನೋಡ್ಬಿಟ್ಟಿರ್ತೀವಿ ಸಿನಿಮಾನ, ಜಡ್ಜ್ಮೆಂಟ್ ಹೋಗ್ಬಿಟ್ಟಿರುತ್ತೆ. ಆಮೇಲೆ ಮತ್ತೆ ರೀಸೆನ್ಸರ್ ಮಾಡಿದ್ವಿ, 2 ನಿಮಿಷ ನಮ್ಗೆ ಕಟ್ ಮಾಡಿದ್ವಿ. ಅವರೆಲ್ಲ ತೋರ್ಸಾದ್ಮೇಲೆ ಎಲ್ಲರೂ ಒಂದೇ ಒಪಿನಿಯನ್ ಹೇಳಿದ್ರು, 2 ನಿಮಿಷ. ಆ 2 ನಿಮಿಷ ಕಟ್ ಮಾಡಿದ್ವಿ. ಆಮೇಲೆ ಮತ್ತೆ ಬೇರೆ ಟೀಮ್ನ ಕರೆಸ್ಬಿಟ್ಟು ತೋರಿಸ್ತೀವಿ, ಒಂದು ಪಾಯಿಂಟ್ ನೆಗೆಟಿವ್ ಹೇಳಿಲ್ಲ. ಏ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಒಂದು ಒಬ್ರಿಗೆ ಅರ್ಥ ಆಗಿಲ್ಲ ಸಿನಿಮಾ, ಒಬ್ರು ಅಷ್ಟು ಜನದಲ್ಲಿ ಒಬ್ರಿಗೆ ಅರ್ಥ ಆಗಿಲ್ಲ ಸಿನಿಮಾ, ಏನು ಮಾಡೋಕ್ಕಾಗಲ್ಲ ಅವ್ರಿಗೆ.